ಲೋ ಶಿವು, ಕೆಳಗ್ ಬಾರೋ.
ಪೂರ್ಣಿ,
ಶಿವು ಬಾ.
ಪೂರ್ಣಿ,
ಅಯ್ಯೋ
ಪೂರ್ಣಿ,
ಶಿವು,
ಪೂರ್ಣಿ,
ಹೇಗಿದೆ ಶಿವು?
ಹೀಗೆ ಹೀಗೆ
ಹೌದು, ಏನಿದೆಲ್ಲ?
ಅದು ರೌಡಿಸಮ್.
ಯಾಕೆ?
ಅದು ನಿನ್ನ ಮದ್ವೆ ಮದ್ವೆ
ಹೌದು, ನಾನ್ ರೌಡಿನೇ ಮದ್ವೆ ಆಗ್ತೀನಿ ಅಂತ ನಿಂಗೆಂಗ್ ಗೊತ್ತು?
ಅದು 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 ಅದು
ಓ, ದುನಿಯಾ ಸಿನಿಮಾದಲ್ಲಿ ರೌಡಿಸಮ್ ಮಾಡ್ಬಾರ್ದು ಅಂತ ಹೇಳಿದ್ದೆ, ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗ್ಬೇಕು ಅಂತ ಹೇಳಿದ್ದೆ. ಇಷ್ಟ್ರ ಮಟ್ಟಿಗೆ ನಾನು ಲವ್ ಮಾಡಿದ್ಯಾ? ಹ್ಮ್, ತಗೋ. ಏನ್ ಹಾಗ್ ನೋಡ್ತಾ ಇದ್ಯಾ ಶಿವು?
ಈ ತಾಳಿ ಓಕೆ, ಈ ಕೈಯಲ್ಲಿರೋದು ಏನ್ ಪೂರ್ಣಿ?
ಹ್ಮ್, ಸ್ವೀಟು.
ನಾನು ಈ ತಾಳಿ ಕಟ್ಟಿದ್ಮೇಲೆ ಈ ಸ್ವೀಟ್ನ ನೀನು ನನಗೆ ತಿನ್ನಿಸ್ತೀಯಾ?
ಹೌದು.
ಎಲ್ಲ ಸ್ವೀಟ್ ತಿನ್ನಿಸಿದ್ಮೇಲೆ ನಿನಗೆ ತಿನ್ನಕ್ಕೆ ಸ್ವೀಟ್ ಇರಲ್ಲ ಅಲ್ವಾ?
ಹೌದು, ಅದ್ ಹೇಗ್ ಕರೆಕ್ಟಾಗಿ ತಿಳ್ಕೊಂಡಿದ್ಯಾ?
ಅದೇ ಆ ಸ್ವೀಟ್ ನನ್ನ ಕೈಲಿ ಇರುತ್ತಲ್ಲ, ಆಮೇಲೆ ಈ ಸ್ವೀಟ್ನ ನೀನ್ ತಿಂತೀಯ, ನನ್ ತೊಡೆ ಮೇಲೆ ಮಲ್ಕೋತೀಯ,
ಹೌದು ಹೌದು.
ಆಮೇಲೆ ನಾವಿಬ್ರು ಸತ್ತೋಗ್ತೀವಿ.
ಇಲ್ಲ,
ಯಾಕೆ ಕ್ಲೈಮ್ಯಾಕ್ಸ್ ಚೇಂಜ್ ಮಾಡ್ಬಿಟ್ರ?
ಲೈಟ್ ಆಗಿ.
ಏನದು?
ತಾಳಿ ಕಟ್ಟಕ್ಕಿಂತ ಮುಂಚೆ ಈ ಸ್ವೀಟ್ನ ಪೂರ್ತಿಯಾಗಿ ನೀನ್ ತಿನ್ಬೇಕು.
ಅಯ್ಯಯ್ಯೋ, ಯಾಕೋ?
ಅವಾಗ ತಾನೇ ನನ್ ಮೇಲೆ ನಿನ್ಗೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾಗೋದು.
ಈಗ ನನಗೆ ಅರ್ಥ ಆಗೋಯ್ತು, ನೀನು ನನ್ನ ಮದುವೆ ಮಾಡ್ಕೊಳಕ್ ಬಂದಿಲ್ಲ, ನನ್ನ ಮರ್ಡರ್ ಮಾಡಕ್ ಬಂದಿದ್ಯಾ? ಅಯ್ಯೋ ಪಾಪಿ. ನಮಸ್ಕಾರ ಸಾರ್. ಹಾ ಪೂರ್ಣಿ, ಸ್ವೀಟ್ ಅಲ್ಲಿ ಮಿಸ್ ಆದ್ರೆ ಪೊಲೀಸ್ ಗನ್ನಲ್ಲಿ ಹಾಕೋ ಪ್ರೋಗ್ರಾಮ. ಅಯ್ಯೋ, ನಿನ್ನ ಪ್ರೀತಿ ಮಾಡಕ್ಕೆ ನಾನು ಏನೆಲ್ಲಾ ಮಾಡ್ದೆ, ನನ್ನ ಪ್ರೀತಿಗೆ ನೀನು ಕೊಡೋ ಬೆಲೆ ಇದೇನಾ?
ಬೆಲೆನೂ ಇಲ್ಲ ಏನೂ ಇಲ್ಲ. ಇವರು ನಿನ್ ಸಾಯ್ಸಕ್ ಬಂದಿಲ್ಲ, ಇವರೆಲ್ಲ ನನ್ ಸೆಕ್ಯೂರಿಟಿಗೆ ಏನ್ ಬಂದಿದ್ದಾರೆ. ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್, ಅದನ್ನೆಲ್ಲ ನಿಜ ಜೀವನದಲ್ಲಿ ಅಳವಡ್ಸಕ್ಕಾಗುತ್ತಾ?
ಆಗಲ್ಲ.
ಹೀಗ್ ನಿನ್ಗೆ ಮನೆ ಮಠ ಬಿಟ್ಟು ಬಾ ಅಂತ ನಾನ್ ಹೇಳಿದ್ನಾ?
ಇಲ್ಲ.
ನೀನ್ ಮದ್ವೆ ಆಗ್ತೀನಿ ಅಂತ ನಾನ್ ನಿಂಗೆ ಹೇಳಿದ್ನಾ?
ಇಲ್ಲ.
ತಗೋ ಸ್ವೀಟು, ಚೆನ್ನಾಗಿ ತಿನ್ಬಿಟ್ಟು ಹೋಗ್ ಕೆಲ್ಸ ನೋಡು.
ಯಾಕೆ?
Thank you. Okay, bye Shivu.
ಸ್ವೀಟ್ನ ಕೈ ಕೊಟ್ಬಿಟ್ಟು ನೇಣು ಕುಣಿಕೆನ ಅಲ್ಲಾಡ್ಸ್ಕೊಂಡು ಹೋಗ್ತಾ ಇದ್ದಾಳಲ್ಲಪ್ಪ, ಇನ್ನು ಎಷ್ಟು ಕುರಿಗಳು ನೇಣು ಕುಣಿಕೆಗೆ ಬಲಿ ಆಗ್ತವೋ ಗೊತ್ತಿಲ್ವೇ. ಆ ಪೂರ್ಣಿ.
ಸತ್ಯ ಹರಿಶ್ಚಂದ್ರನ್ ತೊಂಡು, ಅದೇ ನನ್ ಗಂಡ. ಫಾರಿನ್ ಇಂದ ಇಂಡಿಯಾಗ್ ಬಂದಿಳ್ದಿದ್ದಾನೆ. ಛೇ, ಅಪ್ಪನ ಮಗ ಸೇರಿದ್ರೆ ನಾವು ಬೀದಿಲ್ ನಿಂತ್ಕೋಬೇಕಷ್ಟೇ.
ಏನಕ್ಕ ಮಾಡ್ಬೇಕು?
ನಮ್ಮ ಹತ್ರ ಇರೋ ಹುಡುಗರ್ನೆಲ್ಲ ಕರ್ಕೊಂಡು ಹೋಗು. ಆ ಅನಾಥ ಅನಾಥ ಹೆಣವಾಗಿ ಬಿದ್ದಿರ್ಬೇಕು. ಆ ಮೆಕ್ಯಾನಿಕ್ ಅಡ್ಡ ಬರ್ತಾನೆ, ಅವನು ಸಾಯಿಸ್ಬಿಡು. ಈ ಸಾರಿ ಯಾವುದೇ ಕಾರಣಕ್ಕೂ ಯಾವ ತಪ್ಪು ಆಗ್ಬಾರ್ದು.
ಸರಿ ಅಕ್ಕ.
ನನ್ ಗಂಡ ಇಲ್ಲಿಗೆ ಬರೋ ಅಷ್ಟರಲ್ಲಿ ಅವನ್ ಜೀವಂತವಾಗಿರ್ಬಾರ್ದು.
ರಾಹುಲ್, ಹೋಯ್ಲಿ.
ರಾಹುಲ್,
ಮನಸ್ಸಾಕ್ಷಿ ಇಲ್ದಿರೋ ನಾಯೆ, ಇಷ್ಟು ವರ್ಷ ಆದ್ರೂ ನಿನ್ನ ಹೋಟೆಲ್ ಒಂದು ಹುಳ ಕೂಡ ಹುಟ್ಲಿಲ್ಲ. ನೋಡಕ್ ಬಂದ್ ನನ್ನ ಮಗನೇ ಕೊಲ್ಲಕ್ ನೋಡ್ತೀಯ? ನೀನು ಒಂದು ಹೆಣ್ಣ, ಥೂ, ನನ್ನ ಜೊತೆ ಬದುಕೋ ಅಧಿಕಾರ ನಿನಗಿಲ್ಲ. ನಿನ್ ಮುಖಾನು ತೋರಿಸ್ಬೇಡ, ಹೊರಟೋಗು, ಎಳ್ಕೊಂಡು ಹೋಗಿ ಇವಳನ್ನ.
ತೀರ್ಥ, ಅಯ್ಯೋ ದೇವ್ರೇ, ನನ್ನ ಮಗನ್ ನೋಡ್ಬೇಕು ಬಿಡಿ.
ಅಯ್ಯೋ ತಡಿಬೇಡಿ ಕಣ್ರಪ್ಪ, ತಡಿಬೇಡಿ, ಪೇಷಂಟ್ ನೋಡ್ಬೇಕು ನಾವು.
ಶಕ್ಕು,
ತೀರ್ಥ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಜೊತೆ ಹೋರಾಡ್ತಾ ಇದ್ದಾನೆ.
ಡಾಕ್ಟರ್ ಈಗಲೇ ಏನು ಹೇಳಕ್ಕಾಗಲ್ಲ ಅಂದ್ರು. ದಯವಿಟ್ಟು ಬೇಗ ಬನ್ನಿ, ಆಸ್ಪತ್ರೆಗೆ ಹೋಗೋಣ.
ನಾನು ಹೇಳಿಲ್ವ ಸರ್ ಅವ್ರು ಬರಲ್ಲ ಅಂತ?
ಕಾಲ ಎಲ್ಲರನ್ನು ಬದಲಾಯಿಸುತ್ತೆ ಅಂತಾರೆ, ಆದ್ರೆ ನೀವು ಮಾತ್ರ ಏನು ಬದಲಾಗಿಲ್ಲ.
ನಾನು ಸತ್ತಾಗ ನೀನೆಲ್ಲೋ ಬರ್ತೀಯ. ನೀನು ಬದುಕೋ ಬದುಕಿಗೆ ಯಾವನೋ ರೌಡಿ ನಿನ್ನ ರೋಡಲ್ಲೇ ಕೊಚ್ಚಾಕ್ತಾನೆ, ಇಲ್ಲ ಪೊಲೀಸರೇ ನಿನ್ನನ್ನು ಕೊಂದು ಹಾಕ್ತಾನೆ. ಆ ಸುದ್ದಿನ ಕಿವಿಯಾರೆ ಕೇಳೇ ನಾನು ಸಾಯ.
ತೀರ್ಥ, ತೀರ್ಥ, ಏನಾಯ್ತಪ್ಪ?
ಅಪ್ಪ ಬಂದಿದ್ದ.
ಬರ್ತಾರಪ್ಪ. ಅಯ್ಯೋ ದೇವ್ರೆ, ಬರ್ತಾರೆ ಕಣೋ, ಬರ್ತಾರೆ.
ಕರಿಯಮ್ಮ, ಅಪ್ಪನ್ ಕರಿಯಮ್ಮ. ಬಂದ.
ಮೆಲ್ಲಿಗೆ, ಮೆತ್ತಿಗೆ ಮೆತ್ತಿಗೆ,
ಮೆಲ್ಲ ಕಣೋ, ಮೆತ್ತೆ ಕಣಪ್ಪ.
ಹಾಗೆ
ಅವನಿಗೊಂಚೂರು ಏನಾದ್ರು ಕುಡ್ಸಮ್ಮ.
ತಗೋ.
ನಿಧಾನಕ್ಕಪ್ಪ.
ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಪರವಾಗಿಲ್ಲ. ಹೇಗಿದ್ಯಾ? ಕೊಡು ನನ್ನ ಮಗನ್ ಕಾಪಾಡದೆ.
ಸರ್ ತಗೊಳ್ಳಿ ಸರ್.
ನೂತನ ಮಾದರಿಯ ಬೈಕಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕಲೆಕ್ಟರ್ ಅವರಿಗೂ ಮತ್ತು ಡಿಐಜಿರವರಿಗೂ ಹಾಗೂ ವಿದೇಶಿ ಪ್ರತಿನಿಧಿಗಳಿಗೂ ಪ್ರಸಿದ್ಧ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದ ಯೋಗಾನಂದರವರಿಗೂ ಹಾಗೂ ಈ ನೂತನ ಮಾದರಿಯ ಬೈಕನ್ನು ಕಂಡು ಹಿಡಿದ ವಿಜಯನಗರದವರೇ ಆದ ಆತ್ಮೀಯರಾದ ತೀರ್ಥರವರಿಗೂ ಹಾಗೂ ತಮ್ಮೆಲ್ಲರಿಗೂ ಅಭಿನಂದನೆಗಳು. ಈ ಮಾದರಿಯ ಬೈಕು ನಮ್ಮ ದೇಶದಲ್ಲೇ ಒಂದು ದೊಡ್ಡ ಆರ್ಥಿಕ ಸುಧಾರಣೆಯನ್ನು ತರುತ್ತದೆ ಹಾಗೂ ಜನರಿಗೆ ಇದು ವರಪ್ರಸಾದವಾಗಲಿದೆ. ಈ ಬೈಕಿನ ಉದ್ಘಾಟನೆಯನ್ನ ಈಗ ತೀರ್ಥರವರು ಮಾಡಬೇಕು ಅಂತ ನಮ್ಮ ಕಂಪನಿಯ ಪರವಾಗಿ ಅವರನ್ನ ವಿನಂತಿಸಿಕೊಳ್ತೇನೆ.
ನಮಸ್ಕಾರ. ಈ ಪ್ರತಿಭೆ ನನ್ನಲ್ಲಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಅದನ್ನ ನನಗೆ ತೋರಿಸ್ಕೊಟ್ಟು ಆ ಪ್ರತಿಭೆನ ನಿಮ್ಗಳ ಮುಂದೆ ಇಟ್ಟಂತ ನನ್ನ ಪ್ರೀತಿಯ ನಯನಾಗೆ thanks. ಈ ಉದ್ಘಾಟನೆ ನಾನು ಮಾಡೋದಕ್ಕಿಂತ ನಾರಾಯಣ್ ಶಾಸ್ತ್ರಿ ಅವರು ನನ್ನ ತಂದೆ, ಅವ್ರ ಕೈಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋದು ನನ್ನ ಆಸೆ. ನನಗೆ ಸಿಗ್ತಾ ಇರೋ ಈ ಗೌರವ, ಕೀರ್ತಿ ಇದಿಷ್ಟೂ ನನ್ನ ತಂದೆ ಪಾದಕ್ಕೆ ಕಾಣಿಕೆಯಾಗಿ ಅರ್ಪಿಸ್ಬೇಕು ಅನ್ನೋದೇ ನನ್ನ ಆಸೆ. ಅವ್ರು ಇಲ್ಲೇ ಎಲ್ಲೋ ಇದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಅಪ್ಪ, ದಯವಿಟ್ಟು ಎಲ್ಲೇ ಇದ್ರು ವೇದಿಕೆ ಮೇಲೆ ಬನ್ನಿ. ಅಪ್ಪ,
ನಿನ್ನಲ್ಲಿರುವ ಪ್ರತಿಭೆನ ನಾನು ಗುರುತಿಸಲೇ ಇಲ್ಲ. ನನ್ನನ್ನು ಕ್ಷಮಿಸ್ಬಿಡಪ್ಪ.
ನೀನ್ ಯಾಕಪ್ಪ ಕೈ ಜೋಡಿಸ್ತೀಯ? ನೀನ್ ನನ್ನ ಕ್ಷಮಿಸ್ಬೇಕು. ನಾನು ತುಂಬಾ ತಪ್ಪುಗಳನ್ನ ಮಾಡಿದ್ದೀನಿ. ಇಲ್ಲಿ ಸಿಗ್ತಾ ಇರೋ ಗೌರವಕ್ಕಿಂತ ಪ್ರೀತಿಯಿಂದ ಒಂದ್ಸಲ ತಪ್ಕೊಂಡಿಲ್ಲ ನನ್ನ, ಅದೇ ದೊಡ್ಡದು ನನಗೆ. ಬನ್ನಿಪ್ಪ, ಮಾವು ಬನ್ನಿ.
ತೀರ್ಥ.